ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಈ ವಿಡಿಯೋದೊಳಗೆ ಸಕ್ಕರೆ ಪಾಕ ಮಾಡಿಕೊಂಡು ಮೃದುವಾದ ರವಾ ಉಂಡಿನ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ಇಲ್ಲಿ ನೋಡ್ರಿ, ಗ್ಯಾಸ್ ಹೊತ್ತಿಸಿ ಒಂದು ಬಾಣಲೆ ಇಟ್ಕೊಂಡಿನಿ. ಇದಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ಇಲ್ಲೊಂದು ಐದಾರು ಗೋಡಂಬಿ ಮತ್ತು ಒಂದು ಐದಾರು ಬಾದಾಮಿನ ಏನದ ಸಣ್ಣಗೆ ತುಂಡು ಮಾಡಿ ಇಟ್ಕೊಂಡಿನಿ. ಇವನ್ನೇನದ ತುಪ್ಪದಾಗ ಹಾಕಿ ಕೆಂಪಾಗೋವರೆಗೂ ಏನದ ಹುರ್ಕೋಬೇಕಾಗ್ತದೆ. ಇವೆಲ್ಲ ಕೆಂಪಾದ್ಮೇಲೆ ಇದಕ್ಕೆ ಯಾವ ವಾಟ್ಗದ್ಲಿ ನಾ ರವಾ ತೊಗೊಂಡಿನಿ ಅದ ವಾಟ್ಗದ್ಲೆ ಅರ್ಧ ವಾಟ್ಗ ಏನದ ನಾ ಇಲ್ಲಿ ಹಸಿ ಕೊಬ್ಬರಿ ಹಾಕೊಳಕತ್ತೀನಿ ತುರಿದದ್ದು. ಮತ್ತು ಮ್ಯಾಲಿನ ಬಿಳಿ ಭಾಗ ಏನಿರ್ತದೆ ಅದನ್ನಷ್ಟು ಹಾಕೊಂಡ್ರೆ ಚಲೋ ಆಗ್ತದೆ ಉಂಡಿ ಒಳಗೆ. ಹಿಂಗಾಗಿ ಅದನ್ನ ಹಾಕ್ಕೊಂಡು ಸ್ವಲ್ಪ ಹುರ್ಕೋಣ. ಈ ಹುರಿಯೋದ್ರಿಂದ ಏನದ ಉಂಡಿ ಒಂದು 4-5-6 ದಿವಸ ಏನದ ತಡಿತಾವೆ. ಮತ್ತು ಈಗೇನದ ಅದ ವಾಟ್ಗದ್ಲೆ ಒಂದು ವಾಟ್ಗ ನಾನು ಚೆರೋಟಿ ರವಾ ತೊಗೊಂಡಿನಿ. ನೋಡ್ರಿ, ಇದು ಚೆರೋಟಿ ರವಾ ಅದ. ಈ ರವಾ ಹಾಕ್ಕೊಂಡು ಘಮ ಬರೋವರೆಗೂ ಏನದ ಹುರ್ಕೋಬೇಕಾಗ್ತದೆ. ಇದನ್ನು ಸಣ್ಣ ಉರಿ ಒಳಗೆ ಕೆಂಪಗೆ ಹುರ್ಕೋಣ ಇದನ್ನು. ಈಗ ಇದಕ್ಕೆ ಏನದ ನಾನು ದ್ರಾಕ್ಷಿ ಹಾಕ್ಲಿಕತ್ತೀನಿ. ದ್ರಾಕ್ಷಿ ತುಪ್ಪದಾಗ ಹಾಕಿದ್ರೆ ಏನಾಗ್ತದೆ, ಅರಳ್ತಾವ. ಈಗ ಹಾಕಿದ್ರೆ ಕರೆಕ್ಟ್ ಆಗ್ತದೆ. ಹಿಂಗಾಗಿ ರವಾದೊಳಗೆ ಹಾಕ್ಕೊಳಕತ್ತೀನಿ. ಈಗೆಲ್ಲ ಏನದ ಕೆಂಪಗೆ ಹುರಿದದ ಇದು ರವಾ. ಇದನ್ನೇನದ ತೆಗೆದಿಟ್ಕೊಂಡು ಈ ಪಾಕ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡಂತ. ಇಲ್ಲೇ ಪಾಕಕ್ಕೆ ನಾನು ಒಂದು ಬಾಳ್ನೆ ಇಟ್ಕೊಂಡಿನಿ. ಒಂಚೂರು ದಪ್ಪ ತಳದ ಬಾಳ್ನೆ ಆದ್ರೆ ಚಲೋ ಆಗ್ತದೆ. ಯಾಕೆ ವಾಟ್ಗದ್ಲೆ ರವಾ ತೊಗೊಂಡಿದ್ದೆ, ಅದರಲ್ಲೇ ಒಂದು ವಾಟ್ಗ ನಾನು ಇಲ್ಲಿ ಸಕ್ಕರೆ ತೊಗೊಂಡು ಅದಕ್ಕೇನದ ಅರ್ಧ ವಾಟ್ಗ ನೀರು ಹಾಕ್ಕೊಳಿಕತ್ತೀನಿ. ಒಂದು ವಾಟ್ಗ ಸಕ್ಕರೆಗೆ ಅರ್ಧ ವಾಟ್ಗ ಏನದ ನೀರು ಹಾಕೋಣ. ಇದನ್ನೇನದ ಪಾಕ ಮಾಡ್ಕೊಳ್ಳೋಣ. ಅಂದರೆ ಇದು ಪೂರ್ಣ ಸಕ್ಕರೆ ಕರಗಿ ಕುದ್ದ ಮೇಲೆ ಒಂದು ಎಳೆ ಪಾಕನ ಮಾಡ್ಕೋಬೇಕಾಗ್ತದೆ ಇದಕ್ಕೆ. ನೋಡ್ರಿ, ಎಲ್ಲ ಕುದಿಲಿಕತ್ತದೆ. ಈಗ ಪಾಕ ನೋಡೋದಂದ್ರೆ ಇದನ್ನ ಚಮಚದ್ಲೆ ಹಿಂಗೆ ಮಾಡಿ ನೋಡಿದ್ರೆ ಅಂತ ಸಣ್ಣಗೆ ಬೀಳ್ಲಿಕ್ಕತ್ತಂದ್ರೆ ಪಾಕ ರೆಡಿ ಆಗ್ಯದ ಅಂತ ಹೇಳಿ. ಹಿಂಗೂ ಗೊತ್ತಾಗಲಿಲ್ಲ ಅಂದ್ರೆ ಕೈಯೊಳಗೆ ಹಿಂಗೆ ತೊಗೊಂಡು ನೋಡ್ರಿ, ಹಿಂಗೆ ನೋಡ್ಕೊಂಡ್ರೆ ಈಗ ಪಾಕ ರೆಡಿ ಆಗ್ಯದ ಅಂಬೋದು ನಮ್ಗೆ ಗೊತ್ತಾಗ್ತದೆ. ನೋಡಿ, ಒಂದು ಎಳೆ ಬರ್ಲಿಕ್ಕತ್ತದ, ನಿಮಗೆ ಕಾಣಿಸ್ತದ ಅನ್ಕೋತೀನಿ. ಹಿಂಗೆ ಒಂದು ಎಳೆ ಬಂತಂದ್ರೆ ಪಾಕ ರೆಡಿ ಆಗ್ಯದ ಅಂಥೇಳಿ. ನೋಡ್ರಿ, ಕಾಣಿಸ್ಲಿಕತ್ತದ. ಇದೇನದ ಪಾಕ್ ರೆಡಿ ಆಗ್ಯದ. ನಾನೇನದ ಗ್ಯಾಸ್ ಆಫ್ ಮಾಡ್ಕೊಳಕತ್ತೀನಿ. ಈಗ ಇದಕ್ಕೇನದ ನಾವು ಏನು ರವಾ ಹುರಿದು ಇಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ರವಾ ಇದಕ್ಕೆ ಹಾಕ್ಕೊಂಡು ಚಲೋತ್ನಂಗೆ ಕೈ ಆಡ್ಸ್ಕೊಳ್ಳೋಣ. ಎಲ್ಲ ಕೈ ಆಡ್ಮೇಲೆ ಇದಕ್ಕೆ ಏಲಕ್ಕಿ ಪುಡಿ ಹಾಕಿ ಇನ್ನೊಮ್ಮೆ ಕೈ ಆಡಿಸಿ ಮ್ಯಾಲೆ ಮುಚ್ಚಿ ಒಂದು 10-15 ನಿಮಿಷ ಇದನ್ನ ಬಿಡಬೇಕಾಗ್ತದೆ.
ಈಗ ನೋಡ್ರಿ, ಒಂದು 10-15 ನಿಮಿಷ ಆದಮೇಲೆ ಎಲ್ಲ ಚಲೋ ಆಗ್ಯದ, ಗಟ್ಟಿಯಾಗಿ ಉಂಡೆ ಕಟ್ಟೋ ಹದಕ್ಕೇನದ ಬಂದದ. ನೋಡ್ರಿ ಎಷ್ಟು ಚಲೋ ಬಂದದ ಹದ. ಈಗೇನದ ನಮಗೆ ಯಾವ ಸೈಜ್ ಬೇಕು ಆ ಸೈಜ್ ಉಂಡೆ ಕಟ್ಕೋಬೋದು. ಹಿಂಗೆ ಮೃದುವಾಗಿ ಭಾಳ ಚಲೋ ಆಗ್ತಾವೆ ಕೊಬ್ಬರಿ ಹಾಕಿದ್ರಿಂದ. ಮತ್ತು ಪಾಕ ಏನದ ಕರೆಕ್ಟ್ ತೊಗೊಂಡ್ರೆ ಉಂಡೆ ಅಗದಿ ಚಲೋ ಬರ್ತಾವೆ. ನೋಡ್ರಿ ಎಷ್ಟು ಚಲೋ ಬಂದಾವ ಉಂಡೆ. ಹಿಂಗೆ ಎಲ್ಲನೂ ಕಟ್ಕೋಣ. ನೋಡಿದ್ರಿಲ್ಲ, ಸಕ್ರೆ ಪಾಕ ಮಾಡಿಕೊಂಡು ಚರೋಟಿ ರವದ್ದು ಅಗದಿ ಮೃದುವಾದ ಒಂದು ರವಾದ ಉಂಡೆ ಮಾಡೋದು ಎಷ್ಟು ಈಜಿ ಅದ ಮತ್ತು ಎಷ್ಟು ಹೌರಾಗ್ಯಾವ ನೋಡ್ರಿ, ಮುರಿಲಿಕ್ಕೂ ಅಷ್ಟು ಮೃದು ಅವ, ಬಾಯಾಗೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ಇದೇನದ ನಾವು ಕೊಬ್ಬರಿನ ಹುರಿದು ಹಾಕೋದ್ರಿಂದ ನೀವು 15 ದಿವ್ಸಗಟ್ಟಲೆ ನೀವು ಹೊರಗಿಟ್ಕೊಂಡು ಆರಾಮ ತಿನ್ಬೋದು ಇವನು ಉಂಡಿನ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.